ಇನ್ನು ಬಸ್ ಬೆಂಕಿಗಾಹುತಿಯಾಗಿರುವಂತಹ ಘಟನೆಗೆ ಸಂಬಂಧಪಟ್ಟಂತೆ ನವ್ಯ ಹಾಗೆ ರಶ್ಮಿ ಮೃತದೇಹವನ್ನ ಪತ್ತೆ ಹಚ್ಚೋದು ಕಷ್ಟವಾಗ್ತಾ ಇದೆ. ಪೋಷಕರಿಗೆ ಇನ್ನೂ ಕೂಡ ಗೊತ್ತಾಗ್ತಾ ಇಲ್ಲ ಮೃತ ರಶ್ಮಿ ಮಾಹಿತಿ. ಡಿಎನ್ಎ ಪರೀಕ್ಷೆಗಾಗಿ ರಕ್ತದ ಮಾದರಿಯನ್ನ ನೀಡಿದ್ದಾರೆ ತಂದೆ. ರಕ್ತದ ಮಾದರಿ ನೀಡಿ ಹುಟ್ಟೂರಿಗೆ ರತ್ನಾಕರ್ ವಾಪಸ್ಸಾಗಿದ್ದಾರೆ. ರಶ್ಮಿ ತಂದೆ ರತ್ನಾಕರ್. ಮೃತ ರಶ್ಮಿ ಕುಟುಂಬಕ್ಕೆ ಧೈರ್ಯ ತುಂಬಿದ್ದಾರೆ ಕಾಗೇರಿ ಅವರು. ರಶ್ಮಿ ಮೃತದೇಹ ಕುಟುಂಬಕ್ಕೆ ಕೊಡಿಸುವ ಭರವಸೆಯನ್ನ ಕೊಟ್ಟಿದ್ದಾರೆ. ನೋಡಿ, ಈಗ ರಶ್ಮಿ ಹಾಗೆ ನವ್ಯ ಇಬ್ಬರು ಕೂಡ ಸ್ನೇಹಿತೆಯರು. ಅವರ ಮೃತದೇಹ ಸುಟ್ಟು ಕರಕಲಾದಂತಹ ಪರಿಸ್ಥಿತಿಯಲ್ಲಿ ಸಿಕ್ಕಿತ್ತು. ಈಗ ರಶ್ಮಿ ಯಾರು ಅಥವಾ ನವ್ಯ ಯಾರು ಅನ್ನುವಂತಹ ಕುರಿತಂತೆ ಪೋಷಕರು ಕೂಡ ಪತ್ತೆ ಹಚ್ಚೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಯಾಕೆಂದ್ರೆ ಅವರ ಚೈನ್ ಇವ್ರು ಬಳಸ್ತಾ ಇದ್ರು, ಇವರ ಚೈನನ್ನ ಅವ್ರು ಬಳಸ್ತಾ ಇದ್ರು. ಹೀಗಾಗಿ ಚೈನ್ ನೋಡಿ ಇವ್ರದ್ದೇ ಮೃತದೇಹ ಅಂತ ಹೇಳೋದಕ್ಕೆ ಕಷ್ಟವಾಗ್ತಾ ಇದೆ ಅನ್ನುವಂಥ ಮಾತನ್ನ ಪೋಷಕರು ಹೇಳ್ತಾ ಇದ್ರು. ಹೀಗಾಗಿ DNA ಮಾದರಿಯನ್ನ ಈಗ ವೈದ್ಯರು ಕಲೆಕ್ಟ್ ಮಾಡ್ಕೊಂಡಿದ್ದಾರೆ. ಅದರ ರಿಸಲ್ಟ್ ಬಂದ ನಂತರದಲ್ಲಿ ಮೃತದೇಹ ಪತ್ತೆ ಹಚ್ಚೋದಕ್ಕೆ ಸಾಧ್ಯವಾಗತ್ತೆ. ಈಗ ರಶ್ಮಿ ತಂದೆ DNA ಮಾದರಿಯನ್ನ ಕೊಟ್ಟು ಅವರ ಹುಟ್ಟೂರಿಗೆ ವಾಪಸ್ಸಾಗಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಇನ್ನು ಕಾಗೇರಿ ಅವರು ಕೂಡ ಕುಟುಂಬ ಅಂದ್ರೆ ಅವರ ಮನೆಗೆ ಭೇಟಿ ಕೊಟ್ಟಿದ್ರು, ಕುಟುಂಬಸ್ಥರಿಗೆ ಧೈರ್ಯ ಹೇಳುವಂತಹ ಕೆಲಸವನ್ನ ಮಾಡಿದ್ರು. ಮತ್ತೆ ಆದಷ್ಟು ಬೇಗ ಮೃತದೇಹವನ್ನ ಕುಟುಂಬಕ್ಕೆ ಕೊಡಿಸುವ ಭರವಸೆಯನ್ನ ಕಾಗೇರಿ ಅವರು ಕೊಟ್ಟಿದ್ದಾರೆ ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇದೆ. ಯಾಕೆಂದ್ರೆ ಈಗಾಗಲೇ 5 ಜನ ಅಲ್ಲಿ ಪ್ರಯಾಣಿಸ್ತಾ ಇದ್ದಂತಹ ಪ್ರಯಾಣಿಕರು ಸುಟ್ಟು ಕರಕಲಾಗಿದ್ರು. ಅದರಲ್ಲಿ ಲಾರಿ ಚಾಲಕ ಆತನು ಕೂಡ ಮೃತದೇಹ ಪತ್ತೆಯಾಗಿತ್ತು. ಅದರ ಜೊತೆಯಲ್ಲಿ ಇವತ್ತು ಬಂದಂತಹ ಮಾಹಿತಿಯ ಪ್ರಕಾರ ಮತ್ತೊಬ್ಬ ಚಾಲಕ ಕೂಡ ಮೃತಪಟ್ಟಿದ್ದ.
ಇನ್ನು ಚಿತ್ರದುರ್ಗ ಬಸ್ ದುರಂತದಲ್ಲೇನು ನವ್ಯ ಕೂಡ ದುರ್ಮರಣಕ್ಕೀಡಾದ್ರು. ಮಗಳನ್ನ ನೆನೆದು ತಂದೆ ಮಂಜಪ್ಪ ಆಕ್ರಂದನ ಮುಗಿಲು ಮುಟ್ತಾ ಇದೆ. TV9 ಜೊತೆ ಮಾತಾಡ್ತಾ ಕಣ್ಣೀರಿಟ್ಟಿದ್ದಾರೆ ತಂದೆ. ಹೆತ್ತ ಮಗಳು ಈ ರೀತಿಯಲ್ಲಿ ಬಸ್ ಅಪಘಾತದಲ್ಲಿ ಮೃತಪಟ್ಟಿರೋದು ಅವರಿಗೆ ಆಘಾತ ತಂದಿದೆ. ನಿನ್ನೆ ಬೆಳಿಗ್ಗೆ 7 ಗಂಟೆಗೆ ನಮಗೆ ವಿಷಯ ಗೊತ್ತಾಯಿತು. ಮಾನಸ, ನವ್ಯ, ಮಿಲನ 3 ಜನ ಹೋಗಿದ್ರು ಸ್ನೇಹಿತರು. ಬದುಕಿ ಬಂದಂತಹ ಮಿಲನ ನಮಗೆ ಫೋನ್ ಮಾಡಿದ್ರು. ಮಗಳು ಮಾನಸ ಸಂಪೂರ್ಣವಾಗಿ ಸುಟ್ಟು ಹೋಗಿದ್ದಾರೆ. ಈ ಮಾನಸ ನವ್ಯ ಕತೆ ನಾವಾಗ್ಲೇ ಹೇಳ್ತಾ ಇದ್ವಿ. ಅಂದ್ರೆ ಸ್ನೇಹಿತರು ಒಟ್ಟಿಗೆ ಹೋಗ್ತಾ ಇದ್ದಾಗ ಅವರ ಮೃತದೇಹ ಕೂಡ ಈಗ ಗುರುತು ಹಚ್ಚೋದು, ಪತ್ತೆ ಹಚ್ಚೋದು ಬಹಳ ಕಷ್ಟಕರ ಆಗ್ತಾ ಇದೆ. TV9 ಜೊತೆ ಮಾತನಾಡ್ತಾ ತಂದೆ ಕಣ್ಣೀರಿಟ್ಟಿದ್ದಾರೆ. ನಾವು ಪ್ರತಿನಿಧಿ ಮಾತನಾಡಿಸಿದ್ದಾರೆ, ಕೇಳೋಣ ಬನ್ನಿ.
ಇಂಜಿನಿಯರಿಂಗನ್ನು ಓದ್ಕೊಂಡು M.Tech ಮಾಡಿ ಒಂದು ಉತ್ತಮವಾಗಿರ್ತಕ್ಕಂಥ ಕೆಲಸಕ್ಕೆ ಸೇರಿ ಪೋಷಕರಿಗೆ ಭವಿಷ್ಯವಾಗಬೇಕಾದಂಥ ಮಕ್ಕಳನ್ನ ಕಳ್ಕೊಂಡು ಪೋಷಕರು ಕಣ್ಣೀರಿಡ್ತಾ ಇದ್ದಾರೆ. ನಾವೀಗ ಚನ್ನರಾಯಪಟ್ಟಣ ನವ್ಯ ಅವರ ಮನೆ ಸಮೀಪ ಇದ್ದೀವಿ, ನೋಡ್ತಾ ಇದ್ದೀವಿ. ಅವ್ರ ಬಂಧು ಮಿತ್ರ ಎಲ್ಲರೂ ಕೂಡ ಒಂದು ಮನೆಯಲ್ಲಿ ಒಂದು ರೀತಿ ನೀರವ ಮೌನ. ಕೆಲವು ದಿನಗಳ ಕಳೆದ್ರೆ ಮಗಳ ಮದುವೆ ಮಾಡಲಿಕ್ಕೆ ಪೋಷಕರು ತಯಾರಿನ ಮಾಡ್ಕೊಂಡಿದ್ರು. ಆದರೆ ನಡೆದಿರ್ತಕ್ಕಂಥ ಒಂದು ಭೀಕರ ದುರಂತದಲ್ಲಿ ಮಗಳನ್ನು ಕಳ್ಕೊಂಡಿರ್ತಕ್ಕಂಥ ಮನೆಯಲ್ಲಿ ಸಂಪೂರ್ಣವಾಗಿ ಒಂದು ರೀತಿ ಶೋಕ ಮಡುಗಟ್ಟಿದೆ. ಎಲ್ಲರ ಮನದಲ್ಲೂ ಕೂಡ ದುಃಖ ಮನೆ ಮಾಡಿದೆ. ಒಂದು ರೀತಿ ಇನ್ನೂ ಕೂಡ ಅವರ ಮೃತದೇಹಗಳು ಕೂಡ ಕುಟುಂಬಗಳಿಗೆ ಹಸ್ತಾಂತರ ಆಗಿಲ್ಲ. ಜೊತೆಗೆ ಮಾತಾಡಲಿಕ್ಕೆ ಅವ್ರ ತಂದೆ ಮಂಜಪ್ಪ ಅವ್ರು ನಮ್ಮ ಜೊತೆಗಿದ್ದಾರೆ. ನಿನ್ನೆ ಎಷ್ಟೊತ್ತಿಗೆ ತಮಗೆ ಗೊತ್ತಾಯಿತು, ಏನು ವಿಷಯ?
ನಿನ್ನೆ ಬೆಳಗ್ಗೆ 7 ಗಂಟೆಗೆ ಸಹ ಗೊತ್ತಾಯಿತು. ಅವಳು 3 ಜನ ಹೋಗಿದ್ರು, ಮಾನಸ, ನವ್ಯ, ಮಿಲನ ಅಂತ. ಅದರಲ್ಲಿ ಮಿಲನ ಅನ್ನೋ ಒಂದು ಹುಡುಗಿ ಬಚಾವಾಗಿದ್ಲು. ಅವಳು ಹಾಸ್ಪಿಟ್ಲಲ್ಲಿದ್ಲು. ಅವಳು ಹಾಸ್ಪಿಟ್ಲಿಂದ ಯಾರ್ದೋ ನಂಬರಿಂದ, ಬೇರೆ ನಂಬರಿಂದ ಫೋನ್ ಮಾಡಿದ್ಲು.
ಫೋನ್ ಮಾಡಿ 7 ಗಂಟೆಗೆ ನಮ್ಗೆ ವಿಷಯ ಗೊತ್ತಾಯಿತು. ನಮ್ಮ ಮಗಳು ಮತ್ತು ಮಾನಸ ಇಬ್ಬರದು ಅವ್ರ ಬಾಡಿ ಸುಟ್ಟು ಕರ್ಕಲಾಗ್ಬಿಟ್ಟಿತ್ತು. ಬಾಡಿನ ಐಡೆಂಟಿಫೈ ಮಾಡೋಕ್ಕೆ ನಮ್ಮ ಕೈಲಿ ಆಗಲಿಲ್ಲ. ಫುಲ್ ನಮ್ಮ ಮಗಳು ಸತ್ತಿರೋದಂತೂ ಸತ್ಯ. ಅದು ಗಾಡಿ ಕರೆಕ್ಟಾಗಿ ಅವಳು ಕುಂತ್ರೆ ಸೀಟಿಗೆ 11ನೇ ನಂಬರ್ 12ನೇ ನಂಬರ್ ಸೀಟ್ ಕರೆಕ್ಟಾಗಿ ಹೊಡೆದೈತೆ. ಕರೆಕ್ಟಾಗಿ ಡಿವೈಡರ್ ಹೊಡೆದ ಅಲ್ಲೇ ಜ್ಞಾನ ತಪ್ಪರವರು. ಜ್ಞಾನ ತಪ್ಪಿದಾಗ ಅವರು ಸುಟ್ಟೋಗ್ಬಿಟ್ಟಾರೆ, ಅಲ್ಲೇ ಬಸ್ ಒಳಗೆ ಸುಟ್ಟೋಗ್ಬಿಟ್ಟಾರೆ. ಅದನ್ನು ತಂದಿದ್ರು, ಆದರೆ ನಾವು ಅಲ್ಲಿ ಏನು ಗೊತ್ತು ಮಾಡೋಕ್ಕಾಗಲಿಲ್ಲ.
ಮಾನಸ ಅವ್ರ ತಂದೆನೇನೋ ಅವ್ರ ಮಗಳು ಕುತ್ಕೊಂಡು ಒಂದು ಲಾಕೆಟ್ ಏನೋ ಪತ್ತೆ ಮಾಡಿದ್ರು ಅಂತ ಹೇಳಿ.
ಅವರು ಮಾನಸ ನವ್ಯ ಇಬ್ಬರು ಒಂದೇ ಥರ ತಗೊಳ್ಳೋರು. ಅವ್ರು ಒಂದೇ ಥರ ಬಟ್ಟೆ ಹಾಕೋರು, ಒಂದೇ ಥರ ಇದು ಮಾಡೋರು. ಅವ್ರು ಓದಿದ್ದು ಒಂದೇ ಕಾಲೇಜಲ್ಲಿ, ಓದಿದ್ದು ಎಲ್ಲ ಒಂದರಿಂದಲೇ, LKG UKGಯಿಂದಲೂ ಒಂದೇ ಸ್ಕೂಲು, ಒಂದೇ ಇದು, ಒಂದೇ ಕಾಲೇಜು.
LKG
ರಾಜೀವ್ ಕಾಲೇಜಲ್ಲಿ ಇಂಜಿನಿಯರಿಂಗ್ ಮಾಡಿದ್ರು, ಮಲೆನಾಡು ಕಾಲೇಜಲ್ಲಿ MTech ಮಾಡಿದ್ರು. ಬೆಂಗ್ಳೂರಿಗೆ ಹೋಗಿ ಒಂದೇ ಕಂಪ್ನಿ ಕೆಲಸ ಸೇರ್ಕೊಂಡ್ರು ಇಬ್ಬರೂ. ಒಂದೇ ಮನೇಲಿ ವಾಸ ಇದ್ದರು, ಒಂದೇ ತಟ್ಟಲ್ಲಿ ಅನ್ನ ತಿನ್ನೋರು ಇಬ್ಬರೂ. ಒಟ್ಟಿಗೆ ಇದ್ರು ಜೊತೆಲಿ. ಎಲ್ಲಿ ಹೋಗ್ಬೇಕಾದ್ರು ಒಟ್ಟಿಗೆ ಹೋಗೋರು. ಒಂದು ಹೊರಗಡೆ ದೇವಸ್ಥಾನಕ್ಕೆ ಹೋಗ್ಬೇಕು ಒಟ್ಟಿಗೆ ಹೋಗೋರು, ಊರಿಗೆ ಬರ್ಬೇಕಾದ್ರೆ ಒಟ್ಟಿಗೆ ಬರೋರು. ನಮಗೊಂದು ಧೈರ್ಯ ಇತ್ತು, ಇಬ್ಬರು ಜೊತೆಲವ್ರೆ, ಎಲ್ಲದಕ್ಕೂ ಅನುಕೂಲ ಇದೆ ಅಂತ ಎಲ್ಲ ತುಂಬ ಚೆನ್ನಾಗಿದ್ರು. ದೇವರು ಈ ಥರ ಒಂದು ಅನ್ಯಾಯ ಮಾಡಬಾರ್ದಾಯ್ತು.
ಎಲ್ಲ ಒಂದು ಕಡೆ ಒಂದು ರೀತಿ ಜೀವದ ಗೆಳತಿಯ ಥರ ಇದ್ರು, ಒಟ್ಟಿಗೆ ಒಂದು ರೀತಿ ಪ್ರಾಣ ಕಳ್ಕೊಳ್ಳೋಂಥ ಸಿಚುಯೇಷನ್ ನಿರ್ಮಾಣ ಆಯಿತು.
ಇಬ್ಬರು ಹೌದು, ಇಬ್ಬರು ಜೊತೆಲೇ ಇದ್ರು, ಜೊತೆಲೇ ಹೋದ್ರು ಇಬ್ಬರು. ನಮ್ಮನ್ನೆಲ್ಲ ಬಿಟ್ಟು ಜೊತೆಲೇ ಹೋದರು.
ತಂದೆಗೆ ಮಗಳು ಅಂದರೆ ಸಹಜವಾಗಿಯೇ ಪ್ರೀತಿ ತುಂಬ ಇರುತ್ತೆ ಸರ್. ಮಗಳನ್ನ ಮದುವೆ ನಿಶ್ಚಯ ಕೂಡ ಏನೋ ಮಾಡಿದ್ರಿ ಅಂತ ಕೇಳ್ಪಟ್ವಿ.
ಹೌದು ಸರ್, ಏಪ್ರಿಲ್ 28, 29ಕ್ಕೆ ಮದುವೆ ಇತ್ತು. HNR choultry book ಆಗಿತ್ತು. ಎಲ್ಲ 3/4% ಎಲ್ಲ ಸಿದ್ಧತೆ ಆಗಿತ್ತು ಸರ್. ಎಲ್ಲರೂ ಅಡುಗೆಯವ್ರಿಗೆ ಎಲ್ಲರಿಗೂ ಆರ್ಡ್ರ್ ಕೊಟ್ಟಿದ್ದು ಎಲ್ಲ ಆಗಿತ್ತು. ಮದುವೆ ಒಂದು ಆಗಬೇಕಾಯ್ತು. ಜನವರಿ 25ಕ್ಕೆ ಎಂಗೇಜ್ಮೆಂಟ್ ಇಟ್ಕೊಂಡಿದ್ದು, ಅದು ಎಲ್ಲ ಈಗ ನೀರು ಪಾಲಾಗೋಯ್ತು.
ಮಾನಸ ಮತ್ತು ನವ್ಯ ಹೇಗಿದ್ರು ಜೊತೆ ಜೊತೆಲಿ?
ಅವ್ರು ತುಂಬ ಚೆನ್ನಾಗಿದ್ರು ಸರ್. ಅವ್ರು ಬಾಲ್ಯದ ಗೆಳೆಯರು, ಒಟ್ಟಿಗೆ ಇದ್ರು, ಒಟ್ಟಿಗೆ ಓದಿ ಒಟ್ಟಿಗೆ ಇದ್ರು ಸರ್. ಒಂದೇ ತಟ್ಟಲ್ಲಿ ಅನ್ನ ತಿನ್ನೋರು ಇಬ್ಬರು. ಹೋರಾಡೋರು, ನಂದಿಷ್ಟು ನಿಂದಿಷ್ಟು ಜಾಸ್ತಿ ಆಯಿತು, ನೀನು ಜಾಸ್ತಿ ತಿಂದಿಲ್ಲ, ನೀನು ಜಾಸ್ತಿ ತಿಂದಿಲ್ಲ, ನಂದು ಇದೆಲ್ಲ ನಿಂದು ಒಂದು ನೂಕಾಡ್ರು ತಟ್ಟೆ ಒಳಗೆ ಸರ್. ಇಬ್ಬರು ಒಂದೇ ತಟ್ಟೆಲ್ಲಿ ಅನ್ನ ತಿನ್ನೋರು.
ಈಗ ಮೃತದೇಹಕ್ಕೆ ಸಂಬಂಧಪಟ್ಟಂಗೆ ಪೊಲೀಸರು ತಮ್ಗೆ ಏನು ಮಾಹಿತಿ ಕೊಟ್ಟಿದ್ದಾರೆ ಸರ್?
ಸ್ಥಿತಿ ಯಾರಿಗೂ ಬರಬಾರ್ದು. ಅಲ್ಲಿ ಪೊಲೀಸರು ತುಂಬ ಹೆಲ್ಪ್ ಮಾಡಿದ್ರು ಸರ್. ಅಲ್ಲಿ ಇದು ಮಾಡಿ ಗೊತ್ತು ಮಾಡೋದು ಇದಕ್ಕೆ ಎಲ್ಲ DNA ತಗೊಂಡು ಎಲ್ಲ ಕಳಿಸ್ಕೊಟ್ಟಿದ್ದಾರೆ. ಕಳಿಸ್ಕೊಂಡು 3 ದಿನ 4 ಡೇಸಲ್ಲಿ ಎಲ್ಲ ಮಾಹಿತಿ ಕೊಡ್ತೀನಿ ಅಂತ ಹೇಳಿ ನಂಬರೆಲ್ಲ ತಗೊಂಡು ಅಡ್ರೆಸ್ ತಗೊಂಡು ಕಳಿಸಿದ್ದಾರೆ ಸರ್.
ಮಗಳನ್ನು ಕಳ್ಕೊಂಡಿರ್ತಕ್ಕಂಥ ನೋವಿನಲ್ಲಿ ಎಲ್ಲರೂ ಕೂಡ ಇದ್ದಾರೆ. ಇನ್ನೂ ಕೂಡ ಮೃತದೇಹ ಸಿಕ್ಕಿಲ್ಲ ಅಂತಕ್ಕಂಥ ನೋವು ಅವ್ರನ್ನ ಮತ್ತಷ್ಟು ದುಃಖಕ್ಕೀಡು ಮಾಡಿರ್ತಕ್ಕಂಥದ್ದು. ಕ್ಯಾಮ್ರಾಮನ್ ಮಹೇಶ್ ಜೊತೆ ಮಂಜುನಾಥ್ KB, TV9 Hassan.